ಕೊಡದೇ ಇರ್ತಕ್ಕಂಥದ್ದು, ರಿಕ್ರೂಟ್ಮೆಂಟ್ ಮಾಡದೇ ಇರ್ತಕ್ಕಂಥದ್ದು ಎಲ್ಲ ಕೂಡ ಕೊಟ್ಟಿದ್ದೀನಿ. ಮತ್ತು ನಾವು ಬಂದಮೇಲೆ ಸರ್ಕಾರ ನಮಗೆ ಸಾಲದ ರೂಪದಲ್ಲಿ ಸರ್ಕಾರನೇ ತೀರಿಸುತ್ತೆ. ಮತ್ತು ಬಸ್ಸಸ್ಸು ಏಳು ಸಾವಿರದ ಒಂಬೈನೂರು ಬಸ್ಸಸ್ ಕೊಂಡು ಕೊಡೋದಕ್ಕೆ ಹಣ ಕೊಟ್ಟಿರ್ತಕ್ಕಂಥದ್ದು, ಮತ್ತು ರಿಕ್ರೂಟ್ಮೆಂಟು ಸುಮಾರು ಹತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಮಾಡಿರ್ತಕ್ಕಂಥದ್ದು, ಮತ್ತು ಮೋಟ್ರ್ ವೆಹಿಕಲ್ ಟ್ಯಾಕ್ಸ್ ಎಕ್ಸಮ್ಷನ್ ಕೊಟ್ಟಿರ್ತಕ್ಕಂಥದ್ದು, ಇದನ್ನೆಲ್ಲ ಕೂಡ ಡೀಟೇಲಾಗಿ ನಿಮಗೆ ಪಿ ಡಿ ಎಫಲ್ಲಿ ಹಾಕಿದ್ದೀನಿ. ಎಲ್ಲರಿಗೂ ಧನ್ಯವಾದ.
Thank you sir.
ಭಾಳ ದಿನಗಳಿಂದಲೂ ಇತ್ತು. ಹಿಂದೆ ಅನೇಕ ಬಾರಿ, ಮೂರ್ನಾಲ್ಕು ಬಾರಿ ಅಂದ್ಕೊಳ್ಳಿ, ಮುಖ್ಯಮಂತ್ರಿಗಳ ಜೊತೆ ಚರ್ಚೆನೇ ಆಗಿತ್ತು. ಮತ್ತು ನಾನು ಕೂಡ ಎರಡು ಮೂರು ಬಾರಿ ಚರ್ಚೆ ಮಾಡಿದ್ದೆ. ಮತ್ತು ಇದು ಅವರು ಮೂವತ್ತೆಂಟು ತಿಂಗಳು ಅಂತ ಅವರು, ಮತ್ತು ಹಿಂದಿನ ಸರ್ಕಾರ ಇದ್ದಾಗ ನಾಲ್ಕು ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು. ಇಪ್ಪತ್ತರಲ್ಲಿ ಆಗಿರಲಿಲ್ಲ, ಕೋವಿಡ್ ಎಲ್ಲ ಇತ್ತು. ಇಪ್ಪತ್ತ್ಮೂರರಲ್ಲಿ ಮಾಡಿದ್ರು. ಇಪ್ಪತ್ತ್ಮೂರರಲ್ಲಿ ಮಾಡಿದಾಗ ಪ್ರಾಸ್ಪೆಕ್ಟಿವ್ ವೇತನ ಪರಿಷ್ಕರಣೆ ಮಾಡಿಬಿಟ್ರು. ಅದು ರೆಟ್ರಾಸ್ಪೆಕ್ಟಿವ್ ಆಗಬೇಕಾಗಿತ್ತು ಅಂತ ಎಲ್ಲ ಸಂಘಟನೆಗಳ ವಾದ. ಅದಕ್ಕೆ ನಾವು ಮುಖ್ಯಮಂತ್ರಿಗಳ ಜೊತೆ ಮತ್ತು ಹಿರಿಯ ಅಧಿಕಾರಿಗಳ ಜೊತೆ ನಿನ್ನೆ ಎಲ್ಲ ಚರ್ಚೆ ಮಾಡಿ, ನಿನ್ನೆ ಮೊನ್ನೆ ಇವತ್ತು ಒಂದು ಸರ್ಕಾರಿ.